Hello, hi, good evening. ಹೇಗಿದ್ದೀರಲ್ಲ? ಇವತ್ತು ನಾವು ರೆಡಿಯಾಗಿದ್ದೇವೆ. ನಮ್ಮ ಮನೆಯಲ್ಲೊಂದು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ.
ನಾನು ಗೆಸ್ಟ್.
ನೀನಾ? ಹ? ಇವನಂತೆ. ಹೌದಾ ಏಂಜಲ್?
ಇಲ್ಲ.
ಹ್ಮ್?
ಅವನಲ್ಲ.
ಅವನಲ್ವಾ? ಅವನು ಯಾರು ಮತ್ತು?
ಅವನು.
ಇವತ್ತು ಸ್ಪೆಷಲ್ ಗೆಸ್ಟ್ ಬಂದರಿಗೆ ಇವತ್ತು ನಮಗೆ ಹೊರಗಡೆ ಕರ್ಕೊಂಡು ಹೋಗ್ತಾರಂತ ಹೇಳಿದ್ದಾರೆ. ರೆಡಿಯಾಗಿ ನಿಲ್ಲಿ ಅಂತೇಳಿ. ನಾವು ನಿಮಗೆ ಹೇಳಿಲ್ಲ, ಅವ್ರು ಬಂದದ್ದು ಒಂದು 2 ದಿನ ಆಯಿತು. ಯಾರಂತ ನಾನು ನಿಮಗೆ ತೋರಿಸ್ತೇನೆ.
ಹ್ಮ್.
ಹಾಯ್, ಇವರೇ ನಮ್ಮ ಚೀಫ್ ಗೆಸ್ಟ್ ಇವತ್ತು, ಸ್ಪೆಷಲ್ ಗೆಸ್ಟ್. ಇವ್ರು ಬಂದು 2 ದಿನ ಆಯಿತು. ಇವತ್ತು ನಮ್ಗೆ ಹೊರಗಡೆ ಕರ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರು. ಈಗ ನಾವು ರೆಡಿ ಆಗಿದೆ. ಎಲ್ಲಿ ಕರ್ಕೊಂಡು ಹೋಗ್ತೀರಿ? ಎಲ್ಲಿ ಕರ್ಕೊಂಡು ಹೋಗ್ತೀರಿ?
City centre.
ನಾನುಂಟಲ್ಲ ಮೊನ್ನೆಯಿಂದ ಹೇಳ್ತಾ ಇದ್ದೆ, ಕ್ರಿಸ್ಮಸ್ ರಜೆಯಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತ. ಅದೇ ಸಿಟಿ ಸೆಂಟರ್, ಸಿಟಿ ಸೆಂಟರ್ ಒಂದೇ ಬಾಯಲ್ಲಿ. ಯಾಕೇನ ಸಿಟಿ ಸೆಂಟರ್? ಆ ಸಿಟಿ ಸೆಂಟರ್ ನಾವು ಹೋಗಿ ಹೋಗಿ ಸುಸ್ತಾಗಿ ಹೋಯ್ತು.
ನಾನು ನೋಡ್ಲಿಲ್ಲಲ್ಲ, ನಿಮ್ಗೆ ನೋಡ್ಲಿಕ್ಕಲ್ಲ, ನನಗೆ ನೋಡ್ಲಿಕ್ಕೆ.
ಅಲ್ಲ, ಅದು ಸಿಟಿ ಸೆಂಟರ್. ನಾನು ವೆಕೇಶನ್ ಅಲ್ಲಿ ಒಂದು 2-3 ದಿನ ಔಟಿಂಗ್ ಹೋಗುವ ಅಂದ್ರೆ ಸಿಟಿ ಸೆಂಟರ್ ಕರ್ಕೊಂಡು ಹೋಗ್ತಾರಂತೆ.
ಹ್ಮ್.
ಸಿಟಿ ಸೆಂಟರ್ ಹೋದೆ ಒಂದು 5 ನಿಮಿಷ ಇಲ್ಲಿಂದ ಹೋಗ್ಲಿಕ್ಕೆ ಅಷ್ಟೇ. ಅದೇ ಎಂತಕ್ಕೆ ನೋಡುವ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅದು ಮತ್ತು ಕೇಳುವ. ಇವತ್ತು ಕರ್ಕೊಂಡು ಹೋಗ್ತಾರಂತೆ, ನೋಡ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ, ಅವ್ರು ಹಿಂದೆನೇ ಹೋಗೋದು. ಓಕೆ, ಏನೆಲ್ಲ ತೆಗೆದು ಕೊಡ್ತಾರಂತ ನೋಡಿ ಇವತ್ತು.
ಹ್ಮ್.
ಓಕೆ, ಸರಿ. ಇದು ನೆಕ್ಸಸ್ ಮಾಲಲ್ಲಿ ಮೀಚು ಇದು ಹೌಸ್, ಕ್ರಿಸ್ಮಸ್ ಹೌಸ್. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನಿಜವಾಗಿ ಹೇಳಬೇಕಾದ್ರೆ ಮೀಚುಗೆ ಎಷ್ಟು ಲಕ್ಕಿ ಅಂತ ಹೇಳ್ಬೋದು. ಅದಕ್ಕೆ ಒಂದು ಫುಡ್ ಹಾಕ್ತಾಯಿದ್ರು, ಪೆಡಿಗ್ರಿ ಹಾಕ್ತಾಯಿದ್ರು. ನಾನು ಅದಕ್ಕೆ ಸ್ವಲ್ಪ ಒಂದು ಪ್ರೀತಿ ಮಾಡುವ ಅಂತೇಳಿ ನಾನು ಅಲ್ಲಿ ನಿಂತುಕೊಂಡೆ. ಅಂದರೆ ತಿಂತಾ ಇತ್ತು ಅಲ್ಲ, ತಿನ್ನುವಾಗ ನಾವು ಟಚ್ ಮಾಡೋದು ಡೇಂಜರ್ ಅಂತೇಳಿ, ಆದರೂ ನಾನು ಟಚ್ ಮಾಡಿದೆ, ಮುಟ್ಟಿದ್ದು. ನಂಗಂತೂ ಖುಷಿಯಾಯಿತು. ನೋಡಿ ಇದರ ಹೌಸ್ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ. ಕ್ರಿಸ್ಮಸ್, ಅದಕ್ಕೂ ಸಹ ಕ್ರಿಸ್ಮಸ್ಸೇ. ಮತ್ತು ಮಾಲಲ್ಲಿ ಸಹ ಹಾಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನಾವು ಸಹ ಹೋಗ್ತಾ ಇದ್ದೇವೆ. ಕ್ರಿಸ್ಮಸ್ ಟ್ರೀ ಮತ್ತು ಕ್ರಿಸ್ಮಸ್ ಅಜ್ಜ ಸ್ಯಾಂಟಾಕ್ಲೂಸಲ್ಲಿ ಬೋಟಿನಲ್ಲಿ ಮಲಗಿಸಿದ್ದಾರೆ. ಒಬ್ಬರು ಇಬ್ಬರು ಸ್ಟ್ಯಾಂಡ್ ಮಾಡಿದವು ನಿಂತಿದ್ದಾರೆ. ಹಾಯ್ ಅಂತ ಹೇಳ್ತಾ ಇದ್ರು. ನಾನು ಅದಕ್ಕೆ ಒಂದು ಸ್ವಲ್ಪ ಟಚ್ ಮಾಡಿದೆ. ತುಂಬ ಚೆನ್ನಾಗಿ ಮಾಡಿದರು. ಈಗ ಒಳಗಡೆ ಹೋಗ್ತಾ ಇರುವಾಗ ನೋಡಿ ಕ್ರಿಸ್ಮಸ್ ಹೇಗೆ ಇಟ್ಟಿದ್ದಾರೆ, ಆ ಥರ ಒಳ್ಳೆ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ಲೈಟ್ ಆನ್ ಮಾಡಲಿಲ್ಲ, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಮಾಡುವರು. ಹೀಗೆ ನಾವು ಹೋಗ್ತಾ ಇರುವಾಗ ನಾವು ಆ್ಯಕ್ಚುಲಿ ಬಂದದ್ದು ಅವರಿಗೆ, ನನ್ನ ಹಸ್ಬೆಂಡಿಗೆ ಮತ್ತು ಮಗನಿಗೊಂದು ಶರ್ಟ್ ತೆಗಿಲಿಕ್ಕೆ ಅಂತ ಕ್ರಿಸ್ಮಸ್ ಅಂದರೆ ಅವರಿಗೆ ಇಲ್ಲಿಂದ ಶರ್ಟ್ ಏನು ಅವರಿಗೆ ಇಷ್ಟ ಆಗೋದು. ಮಕ್ಕಳೆಲ್ಲ ಡಿಸ್ಕಸ್ ಮಾಡ್ತಾಯಿದ್ರು ಯಾವ ಥರ ಯಾವ ಡ್ರೆಸ್ ಆಗ. ನನ್ನ ಹಸ್ಬೆಂಡ್ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ರು. ನೋಡಿ ಇಲ್ಲಿ ನೋಡಿ, ನಾವು ಮೇಲೆಯಿಂದ ಕ್ರಿಸ್ಮಸ್ ಟ್ರೀಯದೊಂದು ವಿಡಿಯೋ ತೆಗಿತಾ ಇದ್ದೆ. ಆಲ್ರೆಡಿ ಇಲ್ಲಿ ಲೈಟ್ ಆನ್ ಮಾಡಿದೆ. ನೋಡಿ, ಡಿಯರ್ ಜಿಂಕೆ ಒಂದು ತಿರುಗ್ತಾ ಇತ್ತು ಲೈಟಿಂಗ್ನಲ್ಲಿ. ಕೊನೆಗೆ ನಾವೆಲ್ಲ ಪರ್ಚೇಸ್ ಆದ ನಂತರ ಪಬ್ಬಸಿಗೆ ಬಂದಿದ್ದೇವೆ. ಪಬ್ಬಸ್ ಇದು ನೆಕ್ಸಸ್ ಮಾಲಲ್ಲಿ ತುಂಬ ಚೆನ್ನಾಗಿದೆ. ಇದು ರೀಸೆಂಟ್ ಒಂದು 1 ಇಯರ್ ಬ್ಯಾಕ್ ಓಪನ್ ಆದದ್ದು. ಪಬ್ಬಸಲ್ಲಿ ನಾವು ಐಸ್ ಕ್ರೀಮ್ ತಗೊಳ್ಳಿಲ್ಲ, ಯಾಕೆಂದರೆ ನಾವು ಬಟ್ ಚೆನ್ನ ಬಟೋರ ತಗೊಂಡೆ, ಬಿಸಿ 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 ಆದದ್ದು ಚೆನ್ನ ಬಟೋರ ತಗೊಂಡೆ, ತುಂಬ ಚೆನ್ನಾಗಿತ್ತು. ಅಂದರೆ ನಮಗೆ ಜಾಸ್ತಿ ಕೋಲ್ಡ್ ಬೇಡ ಅಂತೇಳಿ, ಯಾಕೆಂದರೆ ವಿಂಟರ್ ಸೀಸನಲ್ಲಿ ಬೇಗ ಕೋಲ್ಡ್ ಆಗೋದು ಮತ್ತು ಕೋಲ್ಡ್ ಆದರೆ ಬೇಗನೆ ಕೋಲ್ಡು ನಿಲ್ಲೋದಿಲ್ಲ ಗೊತ್ತು. ಅದಕ್ಕೆ ನಾವು ಬಿಸಿ ಬಿಸಿಯಾದ ಚೆನ್ನಾಪುರಿ ಆರ್ಡ್ರ್ ಕೊಟ್ಟೆ, ಖುಷಿಯಾಯಿತು. ನಾನು ಅದನ್ನು ಬಿಸಿ ಬಿಸಿ ಉಂಟಂತೇಳಿ ಸ್ವಲ್ಪ ಅದನ್ನು ಹುಬ್ಬಿದೆ ಅಲ್ಲ, ಅದನ್ನು ಸ್ವಲ್ಪ ಇದು ಮಾಡುವ ಅಂತೇಳಿ, ಅಂದರೆ ಚಟ್ಟೆ ಮಾಡುವ ಅಂತೇಳಿ ನಾವು ಇದು ಮಾಡಿದೆ. ನಾನು ಇದನ್ನು ಟೇಸ್ಟ್ ಮಾಡಿದೆ. ಕೊನೆಗೆ ಬಂದೇ ಬಿಟ್ಟಿತ್ತು ಮಕ್ಕಳದ್ದು favourite food pizza, veg pizza ಅಂದರೆ ಪನ್ನೀರ್ ಪಿಜ್ಜಾ. ನನ್ನ ಮಗಳು ತೆಗೆದು ನೋಡಿ ಚೀಸ್ ಯಾವ ಥರ ಹರಡ್ತದೆ ಅಂತ ನಮಗೆ ತೋರಿಸ್ತಾ ಇದ್ದಾಳೆ.
ಅಪ್ಪ ಮಗಳ ಜಗಳ ಆಗ್ತದೆ ಅಲ್ಲಿ. ಮಾಡಿ ಜಗಳ ಮಾಡಿ. ಫ್ರೆಂಡ್ಸ್, ನಾವು ಹೊರಗಡೆ ಹೋಗಿ ಬಂದದ್ದು ನಮಗೆಲ್ಲ ತುಂಬ ಹೊಟ್ಟೆ ತುಂಬ ಟ್ರೀಟ್ ಕೊಟ್ಟರು ನನ್ನ ಹಸ್ಬೆಂಡ್. ಅಂದರೆ ನಿಮಗೆ ಇಷ್ಟ. ನನ್ನ ಮಗಳು ನೋಡಿ ಎಷ್ಟು ಸಾಮಾನು ತಂದಿದ್ದಾಳೆ ನೋಡಿ. ಓಕೆ, ಈ ವಿಡಿಯೋ ನಾನು ಇಲ್ಲಿ ಎಂಡ್ ಮಾಡ್ತೇನೆ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.